ನೀವು ಬರೀ ಮೋದಿ ಹೆಸರಲ್ಲಿ ಮಾತ್ರ ನೀವು ಓಟ್ ಕೇಳ್ತಾ ಇದ್ದೀರಾ, ರಾಮನ ಹೆಸರಲ್ಲಿ ಇಟ್ಟು ಓಟ್ ಕೇಳ್ತಾ ಇದ್ದೀರಾ. ನೀವು ಏನ್ ಮಾಡಿದ್ದೀರಾ ಅದನ್ನ ಇಟ್ಟು ನೀವು ಜನ ಪರ ಹತ್ರ ನೀವು ಹೋಗಿ ಓಟ್ ಕೇಳಿ.
ಬರೀ ಆಯ್ ಆಯ್ ಮೋದಿನೇ ಮೋದಿನೇ ಮೋದಿ. ನಾನು ಟಿವಿಯಲ್ಲಿ ಪೋಸ್ಟ್ ಕೊಟ್ಬಿಟ್ರೆ ಬಂದ್ಬಿಡ್ತಾರ? ಆ ಕಾಲದಲ್ಲಿ ಯಾಮರಿದ್ರು, ಯಾಮರ್ಬಿಟ್ಟಿದ್ರು ಜನ. ಈ ಕಾಲದಲ್ಲಿ ತಿಳುವಳಿಕೆ ಚೆನ್ನಾಗಿದೆ.
ನಾವೀಗ ಇರೋದು ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದಲ್ಲಿ.
ಎಲ್ಲ ಕಳ್ರೆ ಗುರುವೆ, ಯಾವ ಬಿಜೆಪಿ ಅವನಾಗ್ಲಿ ಜೆ ಡಿ ಎಸ್ ಆಗ್ಲಿ ಎಲ್ಲ ಕಳ್ರೆ. ಯಾರು ಒಳ್ಳೇದ್ ಮಾಡ್ತಾರೆ ಹೇಳ್ರಿ?
ಮಾತ್ರ ಜೆಂಟ್ಲ್ಮ್ಯಾನ್ ಅವುಗಳು ಮಿಕ್ಕಿದ್ರೆಲ್ಲ ದುಡ್ಡು ಮಾಡಕ್ಕೆ ಬಂದಿರೋದು, ಎಲ್ಲಾ ಪಕ್ಷ ದುಡ್ಡು ಮಾಡೋದೇ.
ಇದು ರಾಜ್ಯದಲ್ಲೇ ಅತಿ ಹೆಚ್ಚು ಮತದಾರರು ಇರುವಂತಹ ಲೋಕಸಭಾ ಕ್ಷೇತ್ರಗಳಲ್ಲಿ ಒಂದು.
ನಮ್ಮ ಪ್ರಕಾರ ಈ ಒಂದ್ಸಾರಿ ಆದ್ರೂ ಪಿ ಸಿ ಮೋಹನ್ ಆಚೆ ಹೋಗ್ಬೇಕು.
ಬಿಜೆಪಿ ಎಲ್ಲ ಇಲ್ಲ, ಇನ್ಮೇಲೆ ಇಲ್ಲ ಸರ್, ಇನ್ನ ಕಾಂಗ್ರೆಸ್ಸೇ.
ಅತಿ ಹೆಚ್ಚು I T ಕಂಪನಿಗಳು, ಕೇಂದ್ರ ಸರ್ಕಾರದ ಪ್ರಮುಖ ಸಂಸ್ಥೆಗಳು ಇರೋದು ಇದೇ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದಲ್ಲಿ. ಇಲ್ಲಿ ಈ ಬಾರಿ ಕಣದಲ್ಲಿರುವುದು ಬಿಜೆಪಿಯಿಂದ ಹಾಲಿ ಸಂಸದ ಪಿ ಸಿ ಮೋಹನ್ ಮತ್ತು ಕಾಂಗ್ರೆಸ್ನಿಂದ ಮನ್ಸೂರ್ ಅಲಿ ಖಾನ್.
ಮುಸ್ಲಿಂ ಅವ್ರು ಕ್ಯಾಂಡಿಡೇಟ್ ಕೊಡೋದ್ರಿಂದ ಇವರೊಂದು ಅಡ್ವಾಂಟೇಜ್ ತಗೊಂಡು ಆ ಥರ ವೋಟ್ ಬ್ಯಾಂಕ್ ಮಾಡಿದ್ದಾರೆ ಅಷ್ಟೇ. ಈಗ ಅದನ್ನ ಬಿಟ್ಟರೆ ಇನ್ನೇನು ಇಲ್ಲ ಇವರು. ಇವ ಈ ಸಾರಿ ಇವರು ಪಿ ಸಿ ಮೋಹನ್ ಎರಡೇ ಬ್ರ್ಯಾಂಡ್, ಒಂದು ಮೋದಿ, ಒಂದು ರಾಮ ಮಂದಿರ.
ಎರಡ್ ಸಾವಿರದ ಎಂಟರಿಂದ ಲೋಕಸಭಾ ಕ್ಷೇತ್ರ ಎಂದು ಗುರುತಿಸಲ್ಪಟ್ಟ ಈ ಕ್ಷೇತ್ರದಲ್ಲಿ ಸತತವಾಗಿ ಬಿಜೆಪಿಯೇ ಗೆಲ್ಲುತ್ತಾ ಬರುತ್ತಿದೆ. ಪಿ ಸಿ ಮೋಹನ್ ಅವರು ಸತತ ಮೂರು ಬಾರಿ ಸಂಸದರಾಗಿ ಆಯ್ಕೆಯಾಗಿದ್ದಾರೆ.
ನಾವು ಗೆಲ್ಲಿಸ್ತೀವಲ್ಲ, ಜನ ಎಲ್ಲ ಗೆಲ್ಲಿಸ್ತಾ ಇದ್ದಾರೆ, ನಾನೊಬ್ಬನೇ ಅಲ್ಲ, ಎಲ್ಲರೂ ಗೆಲ್ಲಿಸ್ತೀವಿ.
ಕಳೆದ ಬಾರಿಯ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ರಿಜ್ವಾನ್ ಅರ್ಷದ್ ಎರಡನೇ ಸ್ಥಾನದಲ್ಲಿದ್ರೆ ಚಿತ್ರನಟ ಪ್ರಕಾಶ್ ರಾಜ್ ಮೂರನೇ ಸ್ಥಾನದಲ್ಲಿದ್ದರು.
ಕ್ಯಾಂಡಿಡೇಟ್ ಇಲ್ಲಿವರೆಗೂ ಬಿಜೆಪಿ ಕ್ಯಾಂಡಿಡೇಟ್ ಆಯ್ತು, ಕಾಂಗ್ರೆಸ್ ಕ್ಯಾಂಡಿಡೇಟ್ ಯಾರು ಬಂದಿಲ್ಲ ಇಲ್ಲಿಗೆ. ಓಟ್ ಹಾಕ್ರಿ ಅಂದ್ರೆ ಹೆಂಗ್ ಹಾಕ್ಬಿಡ್ತಾರೆ? ಕ್ಯಾನ್ವಾಸ್ಗೆ ಬಂದಿಲ್ಲ, ಹೆಂಗ್ ಹಾಕ್ಬಿಡ್ತಾರೆ?
ಕ್ಷೇತ್ರದಲ್ಲಿ ಈಗ ಐದು ಕಾಂಗ್ರೆಸ್ ಶಾಸಕರು, ಮೂರು ಬಿಜೆಪಿಯ ಶಾಸಕರು ಇದ್ದಾರೆ.
ಮುಂಚೆ ತರ ಮೋದಿಗಳು ಯಾವ ಓಟು ಇಲ್ಲ. ಯಾರೋ ಕೆಲವೊಬ್ರು ಹೇಳ್ಬೋದು, ಯಾ ದಡ್ಡನ್ ತರ ಮಾತಾಡ್ಬೋದು, ದೇಶ ದೇಶ ಅಂತನ. ದೇಶದ ಪ್ರಕಾರ ಹೋದ್ರೆ ಏನ್ ಮಾಡ್ಯಾರ ಅನ್ನೋದು ಎಲ್ಲರೂ ನೋಡ್ತಾವ್ರೆ ಜನಗಳು, ಯಾರೇನು ದಡ್ಡೇನಿಲ್ಲ.
ಇಲ್ಲಿ ಪ್ರತಿ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಯ ಗೆಲ್ಲೋದಕ್ಕೆ ಕಾರಣ ಏನು? ಕಾಂಗ್ರೆಸ್ನ ಅಭ್ಯರ್ಥಿಗೆ ಇಲ್ಲಿ ಎದುರಾಗಿರುವಂತಹ ಸವಾಲುಗಳೇನು? ಈ ಬಾರಿ ಇಲ್ಲಿ ಮತದಾರ ಯಾರ ಕೈ ಹಿಡಿತಾನೆ ಎಂಬುದನ್ನ ಇಲ್ಲಿನ ಮತದಾರರಲ್ಲೇ ಕೇಳ್ಕೊಂಡು ಬರೋಣ.
ಇವಾಗ ಜೀರೋ ಅಕೌಂಟ್ ಬಿಟ್ರಲ್ಲ, ಹಾಕ್ತೀನಿ ಅಂತ ಅವ್ರು ಕಂಟಿನ್ಯೂಗ್ ಹಾಕಿದ್ರ. election ಟೈಮ್ಗೆ ಮೋದಿ election ಟೈಮ್ಗೆ ಐನೂರು ರೂಪಾಯಿ ಹಾಕಿದ್ರು ಸಾಕ? ಬಡವ್ರಿಗೆಲ್ಲ ಅದು ಸಲಹೆ ಆಗತ್ತಾ ಹೇಳಿ? ಏನ್ ಮಾಡಿದಾರೆ? ಒಂದ್ ಮನೆ ಕಟ್ಕೊಟ್ಟಿದ್ದಾರೆ ಅಟ್ಲೀಸ್ಟು, ಒಂದು ಮೋರಿ ಕ್ಲೀನ್ ಮಾಡ್ತಾರ, ಇಳಿದು ಬಂದು ಸ್ಲಮ್ಮಲ್ಲಿ ಒಂದು ಮೋರಿ ಕ್ಲೀನ್ ಮಾಡ್ತಾರ, ಒಂದು ನೀರಿನ ವ್ಯವಸ್ಥೆ ಮಾಡ್ತಾರ, ಏನ್ ಮಾಡ್ತಾರೆ ಹೇಳಿ? ಒಂದು ರೇಷನ್ ಕಾರ್ಡ್ ಇಲ್ದವ್ರಿಗೆ ಬಂದು ಮಾಡ್ಕೊಡ್ತಾರ? ಇಲ್ಲ ಯಾರಿಗಾನ ಒಂದು ಕಷ್ಟ ಸುಖ ಹ್ಯಾಂಡಿಕ್ಯಾಪ್ ಅವ್ರಿಗೆ ಏನಾರು ಮಾಡ್ತಾರ? ಏನೂ ಮಾಡಲ್ಲ. ಆಲ್ರೆಡಿ ಏನು ಹೇಳ್ತಾರೆ ಎಲ್ಲ ಕೇಳಿದ್ರೆ, ನಿಮ್ಮ ಮತ ಯಾರಿಗೆ? ಕಾಂಗ್ರೆಸ್ಗೆ ನಮ್ಮ ಮತ. ಅವರಿಂದ ನಾವು ಒಂದು ಥರ ಪಿಂಚಣಿ ಇಸ್ಕೊಂಡು ತಿಂತೀವಿ. ವಯಸ್ಸಾದವರು ಅಜ್ಜಿಗಳು ಕಣ್ಣಲ್ಲಿ ಹಿಂಗೆ ಒತ್ಕೋತಾ ಇದ್ದಾರೆ. ಈ ಪಿಂಚಣಿ ಇಲ್ಲ ಅಂದ್ರೆ ನಮ್ಮ ಮಕ್ಕಳು ನೋಡಲ್ಲ, ನಮ್ಮನ್ನ ಯಾರು ನೋಡಲ್ಲ. ಈ ಪಿಂಚಣಿ ಇರೋಕೆ ನಾವು ಕಾಲ ಕೈತಾ ಇದ್ವಿ. ಒಂದೊತ್ತು ನಾವು ಊಟ ಮಾಡ್ತೀವಿ, ಸಾಯೋ ತನಕ ನಾವು ಮರೆಯೋಕ್ಕಾಗಲ್ಲ. ಕಾಂಗ್ರೆಸ್ ಬಿಟ್ಟರು ನಾವು ಬೇರೆ ಯಾರಿಗೂ ಕೊಡಲ್ಲ. ಬಿಜೆಪಿ ಬಿಜೆಪಿ ಹೇಳ್ತಾರಲ್ಲ, ಏನ್ ಮಾಡವ್ರೆ? ಇದು ಮಾಡಿದೀವಿ ಅಂತ ತೋರ್ಸ್ಕೊಡಕ್ಕೆ ಹೇಳಿ.
ಪಿ ಸಿ ಮೋಹನ್ ಅವನು ನಮ್ಮ ಏರಿಯಾಗ ಬರಲೇ ಇಲ್ಲ ಇದುವರೆಗೂ.
ಅವ್ರ ವ್ಯಕ್ತಿ ನೋಡಿ ಹಾಕ್ಬೇಕಷ್ಟೇ ಓಟು. ಓಟ್ ಪಿ ಸಿ ಮೋಹನ್
ಅಲ್ಲೇ ಅಲ್ಲೊಬ್ಬ ಇದಾರಲ್ಲ ಯಜಮಾನ, ಅವ್ನು ನೋಡಿ ಹಾಕ್ಬೇಕು.
ತಗೊಳ್ಳಿ, ಎಪ್ಪತ್ತು ವರ್ಷ ರೂಲ್ ಮಾಡಿದರೆ ದೇಶನ ಅಧೋಗತಿಗೆ ತಂದಿಟ್ಟಿದ್ದಾರೆ. ಏನ್ ಕೇಳಿದ್ರು ನಾವೇ ಮಾಡಿದ್ದು ಅಂತಾರೆ. ಒಂದು ಕಲ್ಲು ನೆಟ್ಬಿಟ್ಟು ಅದನ್ನ ಇವರು ಅಭಿವೃದ್ಧಿ ಮಾಡಿದ್ರೆ ಅದು ನಮ್ದೇ ಅಂತಾರೆ. ಅವಾಗ ಏನ್ ಅರ್ಥ? ಯಾವನೋ ಮದುವೆವಾಗಿ ಯಾವುದೋ ಮಗು ಹುಟ್ಟಿದ್ರೆ ಅದು ನಂದು ಅಂತ ಹೇಳ್ತಾರಲ್ಲ, ಹಂಗೆ ಇವ್ರ ಕತೆ. ಹಾ, ಯಾವ ಕೆಲಸನೂ ಇವ್ರು ನ್ಯಾಯವಾಗಿ ಮಾಡಲ್ಲ. ಬಟ್ ಇವ್ ಕಾಂಗ್ರೆಸ್ನವರೇ.
ಮೋದಿ ಸಾಹೇಬ್ರು ಕೆಳಗಡೆ ಇದ್ದಾರಲ್ಲ, ಅವರು ಎಲ್ಲ ಹಿಂಗ್ ತಟ್ಟ ಜೊತೆಲಿ ಅವರೆಲ್ಲ ಎಲ್ಲ ಕಳ್ರೆ. ನಮ್ಮ ಮೋದಿ ಸಾಹೇಬ್ರು ಒಬ್ಬರೇ ಹೆಡ್ ಕರೆಕ್ಟ್. ಅವ್ರೊಬ್ರು ಅವ್ರ ಮಕ್ಕ
ಸೇಮ್ ಅದೇ ಆನ್ಸರ್ ನಮ್ಮ ಹತ್ರ.
ಬಿಜೆಪಿಯಲ್ಲಿ ಮೂರು ಸಾರಿ ಗೆದ್ದವ್ರೆ, ಮೂರು ಸಾರಿ ಅನುದಾನನೇ ವಾಪಸ್ ಕಳ್ಸೋರು ಎಂಟುನೂರು ಕೋಟಿ ಗಂಟ. ಯಾವುದು ಕೆಲಸ ಮಾಡಿಲ್ಲ, ಯಾರಿಗೂ ಅವ್ನ ಪರಿಚಯ ಇಲ್ಲ. ಇಲ್ಲಿ ಸ್ಥಳೀಯ ಶಾಸಕರು ಕ್ಷೇತ್ರದಲ್ಲಿ ತಲೆ ತಪ್ಪಿಸ್ಕೊಂಡು ಬೇರೆ ಕಡೆಗೆ ಕ್ಯಾನ್ವಾಸ್ಗೆ ಹೋಯ್ತಾವ್ರೆ. ಆದ್ರಿಂದ ಈ ಸಾರಿ ನೋಡಬೇಕು. ನಮ್ಮ ಪ್ರಕಾರ ಒಂದು ಸಾರಿ ಅವರು ಪಿ ಸಿ ಮೋಹನ್ ಸೋಲ್ಬೇಕು ಅನ್ನೋದೇ ನಮ್ಮ ಉದ್ದೇಶ ಇದು.
ನಿಮಗೆ ಕ್ಷೇತ್ರದಲ್ಲಿ ವಿಸಿಟ್ ಅಂದರೆ ಅವ್ರೇನು ಮನೆ ಮನೆಗಂತೂ ಹೋಗೋಕ್ಕಾಗಲ್ಲ. ಎಂ ಪಿ ಕ್ಷೇತ್ರ ನಿಮ್ಗೆ ಗೊತ್ತು, ಇಲ್ಲಿಂದ ಕಾಮಾಕ್ಷಿಪಾಳ್ಯದಿಂದ ಹಿಡಿದು ಆ ಕಡೆ ವೈಟ್ ಫೀಲ್ಡ್ ತನಕ ಬರುತ್ತೆ. ಸಹಜವಾಗಿ ಜನಕ್ಕೆ ಅದು ಅವರು ಎಲ್ಲಿ ಬಂದ್ರೂ ಕಾಣಿಸಲ್ಲ, ಅಷ್ಟು ದೊಡ್ಡ ಕ್ಷೇತ್ರ ಇರೋದ್ರಿಂದ.
ಕಾಂಗ್ರೆಸ್ ಬಗ್ಗೆ ನಾವು ಇದು ಮಾಡಲ್ಲ, ದೇಶ ಉದ್ಧಾರ ಆಗಬೇಕು ಅಂದರೆ ಕಾ ಮೋದಿಗೆ ಹಾಕ್ಬೇಕು.
ಮೂರು ಸಲ ಏನೋ ಮೋದಿ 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 ಅಂತ ಹೇಳಿ ಎಲ್ಲ ಮೋದಿ ಹೆಸರು ಇಟ್ಟು ಎಲ್ಲ ಓಟ್ ಹಾಕ್ಸಿದ್ರು. ಅದರಿಂದ ಅವರು ಕಾಂಗ್ರೆಸ್ಗೆ ಸ್ವಲ್ಪ ಏಟಿದಾಯ್ತು. ಈ ಸಲ ಜನ ಪಕ್ಕಾ ತಿಳುವಳಿಕೆಯಿಂದ ಚೆನ್ನಾಗಿದ್ದಾರೆ, ಏನು ಕ ಇದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಈ ಸಲ ಕಾಂಗ್ರೆಸ್.
ಮೋದಿ ಇವಾಗ ಅವರು ಕ್ಯಾಂಡಿಡೇಟ್ ಅವ್ರು ನಿಂತಿದ್ದಾರೆ, ಮೋದಿಯವರು ಮೂರು ಸರಿ ಗೆದ್ದಿದ್ದಾರೆ. ಮೂರು ಸರಿನೂ ಬಂದು ಸ್ಲಮ್ಮು ಏನು ಡೆವಲಪ್ಮೆಂಟ್ ಮಾಡಿ ಕೊಟ್ಟಿದ್ದಾರೆ
ಸರ್? ಮೋದಿ ಅಂದರೆ ಮೋದಿ ಏನು ಮಾಡಿದ್ದಾರೆ ಸರ್? ಮೋದಿ ಮಾಡ್ತಾ ಏನು ಮಾಡ್ತಾರೆ? ಹದಿನೈದು ಲಕ್ಷ ಅಂತ ಹೇಳಿದ್ರು, ಹದಿನೈದು ರೂಪಾಯಿ ಬಂದಿಲ್ಲ. ಐವತ್ತು ರೂಪಾಯಿ ಪೆಟ್ರೋಲ್ ಅಂತ ಹೇಳಿದ್ರು, ಆ ಪೆಟ್ರೋಲು ಕಡಿಮೆ ಮಾಡಿಲ್ಲ. ಕಪ್ಪನ ಹಬ್ಬ ರಿಲೀಸ್ ಮಾಡುತ್ತೆ ಅಂದ್ರೆ ಇದ್ರು, ಅದು ಮಾಡಲಿಲ್ಲ.
ಏನಾದ್ರು ಒಂದೇ ಒಂದು ವಿಷಯ ಇಲ್ಲ ಕೇಳಿ ಬಿ ಜೆ ಪಿ ಅವ್ರನ್ನ. ಇಂಥ ಬಂದು ಮೋದಿ ಹತ್ತು ವರ್ಷದಲ್ಲಿ ಇಂಥದ್ದು ಒಂದು ಅಚೀವ್ಮೆಂಟ್ಸ್ ಮಾಡಿದ್ದೀವಿ ಅಂತ ಯಾವುದಾದ್ರೂ ಒಂದು ಜನ ನೆನಪಲ್ಲಿ ಇಟ್ಕೊಳ್ಳೋದು ಏನಾದ್ರು ಒಂದು ಮಾಡಿದಾರ ಅಂತ ಹೇಳಿ, ನೀವು ಹೇಳಿ. ನೀವು ಮಾಧ್ಯಮದವರು ನಿಮ್ಗೆ ಗೊತ್ತಾಗುತ್ತದೆ ಏನು ಎತ್ತ ಅಂತ. ಹೋದ ಸತಿ ಏನೋ ದೊಡ್ಡ ಆಕ್ಸಿಡೆಂಟ್ ಇವರೇ ಮಾಡಿಬಿಟ್ಟು ಅದರಲ್ಲಿ ಗೆದ್ದು ಬಂದ್ಬಿಟ್ರು. ಈ ಸತಿ ರಾಮ ರಾಮ ಅಂದ್ಬಿಟ್ಟು ರಾಮದಲ್ಲಿ ಗೆದ್ಬಿಡೋಣ ಅಂತ ನೋಡ್ತಾ ಇದ್ದಾರೆ. ಸರಿ, ಓ ಮೋದಿ ಮುಖ ನೋಡ್ಕೊಂಡು ಹೋದ್ರೆ ಇಲ್ಲಿ ಮೋದಿ ನಿಂತವ್ರ? ನನ್ನ ಕ್ವಶನ್ ಅಷ್ಟೇ. ಮೋದಿ ಪರಿವಾರ ಎಲ್ಲ ಇನ್ಮೇಲೆ ನಡೆಯಲ್ಲ ಸರ್. ಏನೋ ಒಂದು ಚೇಂಜಸ್ ಇರಬೇಕಂತ ಒಂದು ಭಾರತ ದೇಶದಲ್ಲಿ ಒಂದು ನೆಪ ಆಯಿತು, ಚೇಂಜಸ್ ಆಯಿತು. ಜನಗಳು ಯಾವ ಮಟ್ಟಕ್ಕೆ ಹೋಗಿದ್ದಾರೆ ಅಂತ ಈಗೆಲ್ಲ ಗೊತ್ತಿದೆ, ಎಷ್ಟು ಕಷ್ಟ ಅನುಭವಿಸ್ತಾರೆ ಅಂತ ಗೊತ್ತಿದೆ. ನಾವು ಚಾಲೆಂಜ್ ಮಾಡ್ತೀವಿ, ಹತ್ತು ವರ್ಷದಲ್ಲಿ ಜನಗಳು ನೂರ ನಲ್ವತ್ತು ಕೋಟಿ ಜನದಲ್ಲಿ ಮನಸ್ಸಲ್ಲಿ ಕೂತ್ಕೊಳ್ತಾರ ಯಾವ್ದಾದ್ರು ಒಂದು ಕೆಲಸ ಮಾಡಿದಾರ? ಕಾಂಗ್ರೆಸ್ ಅವ್ರದ್ದು ಬೇಕಾಷ್ಟು ಹೇಳ್ಬೋದು. ಕಾಂಗ್ರೆಸ್ ಅವರು ಮಾಡಿದ್ದನ್ನ ಇವರು ಮಾರಿ ತಿನ್ಕೊಂಡ್ ಬರ್ತಾ ಇದ್ದಾರೆ.
ಕಾಂಗ್ರೆಸ್ ಬರಬೇಕು ನಮಗೆ, ಕಾಂಗ್ರೆಸ್ ಬಂದ್ರೆ ಒಳ್ಳೇದು. ಈ ಕ್ಷೇತ್ರದಲ್ಲಿ ಇಲ್ಲಿ ಬಂದು ಮನ್ಸೂರ್ ಅಲಿ ಖಾನ್ ಗೆಲ್ತಾರೆ.
ಸೆಂಟ್ರಲ್ ಬಂದ್ರೆ ನಮ್ಗೇನು ತೊಂದರೆ ಇಲ್ಲ, ಮೋದಿ ಅವರು ಮಾಡಿದ್ದಾರೆ, ಏನೋ ಸಿಗ್ತಾ ಇದೆ ನಮಗೆ. ಈ ಪಿ ಸಿ ಮೋಹನ್ ಅವರು ಇನ್ನೋರ್ಗು ನಮ್ಗೆ ನೋಡೇ ಇಲ್ಲ. ಇನ್ನೋರ್ಗು ಅವರು ಫಿಫ್ಟೀನ್ ಫಿಫ್ಟೀನ್ ಇಯರ್ಸಿಂದ ನಮಗೆ ಎಂ ಪಿ ಅಂತಾರೆ, ಅವ್ರ ಆಫೀಸ್ಗೆ ಹೋದ್ರು ಮೀಟ್ ಮಾಡೋಕ್ಕಾಗಲ್ಲ, ಎಲ್ಲೋದ್ರು ಮೀಟ್ ಮಾಡೋಕ್ಕಾಗಲ್ಲ, ಏನು ಆಗ್ತಾ ಇಲ್ಲ ನಮ್ಮ ಕೈಯಲ್ಲಿ.
ಇವರಿಂದ ಚೆನ್ನಾಗಿದ್ದಾರೆ ಜನ. ಯಾರು ಚೆನ್ನಾಗಿದ್ದಾರೆ? ಅದಾನಿ ಚೆನ್ನಾಗಿದ್ದಾನೆ, ಅಂಬಾನಿ ಚೆನ್ನಾಗಿದ್ದಾನೆ. ಅಂಥದ್ದು ದೊಡ್ಡ ಇದರಲ್ಲಿ ಈಗ ಗೊತ್ತಾಗಿದೆ ಇಲ್ಲ, ಬಾಂಡು election ಬಾಂಡಲ್ಲಿ ಯಾರ್ಯಾರಿಗೆ ಏನೇನು ಮಾಡಿದ್ದಾರೆ ಅಂತ ಗೊತ್ತಾಗ್ತಾ ಇದೆಯಲ್ಲ, ಪಬ್ಲಿಕ್ ಗೊತ್ತಾಗಿದೆಯಲ್ಲ. ಸುಪ್ರೀಂ ಕೋರ್ಟ್ನೇ ಬೈದಿದೆ ಅವರಿಗೆ, ಇಂಥದ್ದೆಲ್ಲ ಇದು ಮಾಡಿದರೆ ಯಾಕೆ ನೀವು ಬಿಡುಗಡೆ ಮಾಡ್ತಾ ಇಲ್ಲ ಅಂತೇಳಿ. ಹತ್ತು ಸೈತಿ ಬೈದ ಮೇಲೆ ಅವ್ರು ಬಿಡುಗಡೆ ಮಾಡಿದ್ದಾರೆ.